ಕೊಡೋ ಪ್ರಶ್ನೆ ಅಲ್ಲ. ಈಗ ಒಂದು ಊರಲ್ಲಿ ಒಂದು ಸಮಸ್ಯೆ ಆಯ್ತು ಅಂದ್ರೆ ಇಡೀ ಸಂಘಕ್ಕೆ ಸಮಸ್ಯೆ ಆಗಿದೆ, ನಿಮ್ಮಿಂದ ನಿಮ್ ಸಂಘಕ್ಕೆ ಸಮಸ್ಯೆ ಆಗಿದೆ. ವಿಶಾಲಾಕ್ಷಿ ಸಂಘದವರು ಅನಿಲ್ ಕಟ್ತಿದ್ರೆ ನಾನ್ ಕಟ್ಟಲ್ಲ ಅಂತ ಕೂತ್ಕೊಂಡಿದ್ದಾರೆ ಅವರು.
ಅದೇ ನಾನು ಹೇಳ್ತಾ ಇದೀನಿ, ಅವ್ರು ಕಟ್ಟಲಿಲ್ಲ ಅಂದ್ರೆ ನಾನು ಕಟ್ಟಲ್ಲ.
ಅದೇ ಅವ್ರು ಕಟ್ತಾ ಇಲ್ಲ, ನೀವು ಕಟ್ತಿಲ್ಲ ಅಂತಲ್ಲ, ಅವ್ರು ಕಟ್ತಿಲ್ಲ. ನೀವು ಕೇಳಿರೋದೇನು ನನ್ನ ಹತ್ರ, ಸರ್ ಒಂದು ವಾರ ಸಮಸ್ಯೆ ಆಗಿದೆ, ಈ ವಾರ ಬಿಡಿ ಸರ್, ನಾಳೆನೆ ಕೊಡ್ತೀನಿ ಅಂತ ಹೇಳಿದ್ರಿ, 2 ದಿನ ಬಿಟ್ಟು ಕೊಡ್ತೀನಿ ಸರ್ ಅಂತ ಹೇಳಿದ್ರಿ.
ಇವಾಗ ನೀವ್ ಇವಾಗ ಹೇಳ್ತೀನಿ ಕೇಳಿ, ಇದೆಲ್ಲ ಬೇಡ. ನೀವೇನ್ ಹೇಳಿದ್ರಿ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರಿ. ಇವಾಗ ನೀವು ಕಂಪ್ಲೇಂಟ್ ಕೊಡಿ, ಸ್ಟೇಷನ್ ಅಲ್ಲಿ ನಾನು ಉತ್ತರ ಕೊಡ್ತೀನಿ.
ಇಟ್ಕೊಂಡು ಬರ್ಬೇಡಿ, ನಾನು ಹೇಳಿದ ಎಷ್ಟು ಕೇಳಿ.
ಇವಾಗ ಹೇಳ್ತಿದ್ದೀನಿ ಕೇಳಿ, ಅವಾಗಿಂದ ಬಿಟ್ಟಾಕಿ, ಇವಾಗಿಂದ ಇವತ್ತೇನ್ ಹೇಳಿದ್ರಿ ನೀವು, ಇವಾಗ ಏನ್ ಹೇಳಿದ್ರಿ ಅದನ್ನ ಕೇಳ್ತಾ ಇದೀನಿ ನಾನು. ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರಿ, ನೀವು ಕಂಪ್ಲೇಂಟ್ ಕೊಡಿ, ಸ್ಟೇಷನ್ ಅಲ್ಲಿ ಬಂದು ನಾನು ಉತ್ತರ ಕೊಡ್ತೀನಿ, ಆಯ್ತಾ? ಅದೇಂತ ಯಾವ ತರ ಕಂಪ್ಲೇಂಟ್ ಕೊಡ್ತೀರಾ ಕೊಡಿ. ನಾವು ಏನಿಲ್ಲ, ನಾವು 10 ಜನ ಬಂದು ನಾವು ಒಂದು ಕಂಪ್ಲೇಂಟ್ ಕೊಡ್ತೀವಿ, FIR ಹಾಕ್ತೀವಿ ಅಷ್ಟೇ. ಈಗ್ಲೇ ಹಾಕ್ಸಂದ್ರೆ ಇವಾಗ್ಲೇ ಹಾಕ್ತೀನಿ, ಓಕೆನಾ?
ಸರಿ ಸರಿ, ನೀವೊಂದ್ ಕೆಲಸ ಮಾಡಿ, ನನಗೆ ನಾಳೆ ದಿವಸ ಬ್ಯಾಂಕಿಗೆ ಬರ್ತೀರಾ? ಬ್ಯಾಂಕಿಗೆ ಬರ್ತಾರೆ, ಬ್ಯಾಂಕಲ್ಲಿ ಮಾತಾಡಿ, ಬ್ಯಾಂಕಲ್ಲಿ ಮಾತಾಡಿ.
ಬ್ಯಾಂಕ್ ಬರಲ್ಲ ಇವಾಗ, ಇವಾಗ ನಾನು ಬ್ಯಾಂಕ್ ಬರಲ್ಲ. ನೀವು ಸ್ಟೇಷನ್ ಅಂದ್ಮೇಲೆ ನಾನು ಸ್ಟೇಷನ್ ಬರ್ತೀನಿ, ಬ್ಯಾಂಕ್ ನಾನು ಬರಲ್ಲ. ನಾನು
ಹಾಗಾದ್ರೆ ನೀವು
ಬ್ಯಾಂಕ್ ಬರಲ್ಲ. ನೀವು ಸ್ಟೇಷನ್ ಅಂತ ಹೇಳಿದ್ರಲ್ವಾ, ಸ್ಟೇಷನ್ಗೆ ಬರ್ತೀನಿ ನಾನು. ಸ್ಟೇಷನ್ಗೆ ನಮ್ ಗ್ರೂಪರೆಲ್ಲ ಬರ್ತೀವಿ ನಾವು.
ಆಯ್ತು, ಗ್ರೂಪನ್ನೇ ಕರ್ಕೊಂಡ್ ಬನ್ನಿ. ಗ್ರೂಪನ್ನು
ಕರ್ಕೊಂಡ್ ಬರ್ತೀವಿ.
ನಿಮ್ಮಲ್ಲಿ ಏನ್ ಸಮಸ್ಯೆ ಇದೆ ಅದನ್ನು ಬಗೆಹರಿಸ್ಕೊಂಡು ಹೋಗಿ, ಅಲ್ಲೇ ಸಮಸ್ಯೆ ಬಗೆಹರಿಸುತ್ತೆ ನೋಡೋಣ.
ಬನ್ನಿ, ಕೆರಗೋಡ್ ಪೊಲೀಸ್ ಸ್ಟೇಷನ್ ಬನ್ನಿ, ಕೆರಗೋಡ್ ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ಮಾತಾಡೋಣ ಬನ್ನಿ. ಅಲ್ಲಿ ನೀವು ಅದೇನ್ ಕಂಪ್ಲೇಂಟ್ ಕೊಡ್ಬೇಕು ಕೊಡಿ ಹೋಗಿ. ನಾನು ಸಂಡೇ ಬಂದು ಕಂಪ್ಲೇಂಟ್ ಕೊಡ್ತೀನಿ. ಹಲೋ ಹೇಳಿ.
ಹಲೋ ಹಾಂ ಅನಿಲ್ರೆ.
ಹಲೋ
ಅನಿಲ್ರೆ, ನಾವು ಸೂಪರ್ವೈಸರ್, ಧರ್ಮಸ್ಥಳ ಸಂಘ ಸೂಪರ್ವೈಸರ್ ಮಾತಾಡೋದು.
ಹಾಂ ಹೇಳಿ.
ಏನಾಯ್ತು ಈಗ ನಿಮ್ಮ ಕಟ್ಟೋದು ವ್ಯವಸ್ಥೆ ಏನಾಯ್ತು ಸಂಘದ ಅಮ್ಮದು, ಸುಶೀಲಮ್ಮದು?
ಇಲ್ಲ ಸರ್, ಕಟ್ಟಲ್ಲ ಅಂತ ಹೇಳಿದ್ವಲ್ಲ ಸರ್.
ಅದೇ ಯಾಕೆ ಕಟ್ಟಲ್ಲ ಅಂತ ಬೇಕಲ್ವಾ? ಏನು ವಿಷಯ, ಏನಾಗಿದೆ?
ಏನಿಲ್ಲ ಸರ್, ಏನಿಲ್ಲ, ಅಮೌಂಟ್ ಇಲ್ಲ, ಮತ್ತೆ ಬಡ್ಡಿ ಎಲ್ಲ ಜಾಸ್ತಿ ಹಾಕಿದ್ದಾರೆ.
ಅದು ಯಾವ್ದು ಲೆಕ್ಕಾಚಾರ ಕೊಡ್ತೀವಿ ಬನ್ನಿ, ಲೆಕ್ಕಾಚಾರ ತಗೊಂಡೋಗಿ ಯಾವ್ದು ಬಡ್ಡಿ ಜಾಸ್ತಿ.
ಓಕೆ. ಆಮೇಲೆ ಈ ನಮ್ದು LIC bond ಕೊಡ್ತಾ ಇಲ್ಲ ಕೇಳಿದ್ರೆ.
ಅಲ್ಲ, LIC bond ಈಗ 2 ಲಕ್ಷಕ್ಕೆ ಬಾಂಡ್ ಅಲ್ಲಿ ಇಟ್ಟಿರ್ತಾರಲ್ಲ ಆಫೀಸಲ್ಲಿ.
ಎಲ್ಲಿಟ್ಟಿರ್ತಾರೆ?
ಆಫೀಸಲ್ಲಿ ಇರುತ್ತಲ್ಲ ನಿಮ್ಮ ಬ್ಯಾಂಕಲ್ಲಿ, ಇಲ್ಲ ಇಲ್ಲ ಆಫೀಸಲ್ಲಿ.
ಯಾವ ಆಫೀಸಲ್ಲಿ? ಯಾರು ಕೊಡ್ತಾರೆ?
ಯಾರು ಕೊಡ್ತಾರೆ? ನೀವು ಬಾಂಡ್ ಮಾಡಿದ್ದಕ್ಕೆ 2 ಲಕ್ಷ ಕೊಡ್ಬೇಕಾದ್ರೆ ಬಾಂಡ್ ಕೊಟ್ಟೆ 2 ಲಕ್ಷ ಕೊಟ್ಟಿರೋದಲ್ಲ ಸಾಲ. ಬಾಂಡ್ ಇಲ್ಲದೆ 2 ಲಕ್ಷ ಹೆಂಗ್ ಕೊಟ್ರು? ನಿಮಗೆ ಹೇಳ್ಕೊಟ್ಟಿದ್ದಾರೆ ಇಲ್ಲ ಮೋಸ್ಟ್ಲಿ ನಿಮ್ಮ ತಾಯಿ ಮತ್ತೆ ನಿಮ್ಮ ಮಿಸ್ಸಸ್ ಇರ್ಬೇಕು, ಅವರೆಲ್ಲ ನಾಮಿನಿ ಆಗಿದ್ದವತ್ತು. ಹಲೋ
ಹೇಳಿ ಹೇಳಿ, ಕೇಳಿಸ್ತಿದೆ ಹೇಳಿ.
ನಾಮಿನಿ ಆಗಿದ್ದಕ್ಕೆ ಬಾಂಡ್ ಅನ್ನು ಇಟ್ಟಿದ್ದಕ್ಕೆ 2 ಲಕ್ಷ ಕೊಟ್ಟಿದ್ದಾರೆ, ಇಲ್ಲಾಂದ್ರೆ 1 ಲಕ್ಷ ಕೊಡ್ತಾ ಇದ್ರು. ಬಾಂಡ್ ಅಲ್ಲಿ ಇದೆ, ಸಾಲ ಕ್ಲಿಯರ್ ಆದ್ಮೇಲೆ ಅದು ಬರುತ್ತೆ ಬಾಂಡ್ ನಿಮಗೆ ಕೊಡ್ತಾರೆ ವಾಪಸ್ಸು.
ಯಾವಾಗ ಕೊಡ್ತಾರೆ?
ಸಾಲ ಕ್ಲಿಯರ್ ಆಗಬೇಕು, ಸಾಲ ಕ್ಲಿಯರ್ ಆದ್ರೆ ಬಾಂಡ್ ಬರುತ್ತೆ.
ಈಗ ಸಾಲ ಕ್ಲಿಯರ್ ಆಗಿರೋರಿಗೆಲ್ಲ LIC bond ಕೊಟ್ಟಿದ್ದಾರಾ?
ಕೊಟ್ಟಿದ್ವಲ್ಲ, ಯಾರಿಲ್ಲ ಯಾರಿಲ್ಲ ಅಂತ ಹೇಳಿದ್ರು, ಎಲ್ರು ಕೊಟ್ಟಾಗಿದೆಯಲ್ಲ ಬಾಂಡ್ ಎಲ್ಲ.
ಎಲ್ರು ಸಾಲ ಕ್ಲಿಯರ್ ಆಗಿರೋರು ಕೊಟ್ಟಿದ್ದೀರಾ LIC bond?
ಸಾಲ ಕ್ಲಿಯರ್ ಆಗದೆ ಕೊಡಲ್ಲ, ಕ್ಲಿಯರ್ ಆದ್ಮೇಲೆ ಕೊಡೋದು.
ಹೌದಾ? ಮತ್ತೆ 15 ವರ್ಷ ಆಗುತ್ತೆ ಬರಕ್ಕೆ ಅಂತ ಹೇಳಿದ್ರು.
15 ವರ್ಷ ಎಲ್ಲಿಂದ ಬರೋದು?
ಅದು LIC bond ತಗೋಬೇಕು ಅಂದ್ರೆ 15 ವರ್ಷ ಆಗ್ಬೇಕಂತೆ ಅಂತ ಹೇಳಿದ್ರು.
15 ವರ್ಷ ಅಂತಿಲ್ಲ, 15 ವರ್ಷ ಕಟ್ಟಬೇಕು ಅಂತ ಹೇಳಿರೋದು. ಸಾಲ ಕ್ಲಿಯರ್ ಆದ ತಕ್ಷಣ ನಿಮ್ ಬಾಂಡು ನಿಮಗೆ ವಾಪಸ್ಸು.
ಸಾಲ ಕ್ಲಿಯರ್ ನಾಳೆನೇ ಕ್ಲಿಯರ್ ಮಾಡಿದ್ರೆ ನಾಳೆಗೆ ವಾಪಸ್ ಕೊಡ್ತಾರೆ ಬಾಂಡು, ಅದ್ರಲ್ಲಿ ಏನಿದೆ?
ಇಲ್ಲಾಂದ್ರೆ ಕೊಡಲ್ಲ LIC bond.
ಅಲ್ಲ, ಸಾಲ ಕ್ಲಿಯರ್ ಆಗಿದೆ, ಬಾಂಡ್ ಎಲ್ಲಿ ಕೊಡಕ್ ಬರುತ್ತೆ? ನಿಮ್ ಭದ್ರತೆ ಇಟ್ಕೊಂಡೇ ಸಾಲ ಕೊಟ್ಟಿರೋದಲ್ವಾ?
ಹೌದಾ? LIC bond ಭದ್ರತೆ ಇಟ್ಕೊಂಡು ನೀವು ಸಾಲ ಕೊಟ್ಟಿದ್ದೀರಾ?
ಹೌದು.
ಹಂಗಾರೆ LIC clear ಆಗ್ಲಿ ಬಿಡಿ, ಅದು ಬಾಂಡು ಮೇಲೆ ಕ್ಲಿಯರ್ ಆಗ್ಲಿ.
ಬಾಂಡು
ಬಾಂಡು ಇದೆಯಲ್ಲ ನಿಮ್ಮ ಹತ್ರ ಸೇಫ್ಟಿಗೆ, LIC clear ಆಗ್ಲಿ ಬಿಡಿ.
LIC ಅಲ್ಲಿ ಕ್ಲಿಯರ್ ಆಗಲ್ಲ ಅಣ್ಣ, ನೀವು ಸಾಲ ಕಟ್ಬೇಕಲ್ಲ, ಸಾಲ ಕಟ್ಟದೆ ಬಾಂಡಲ್ಲಿ ಹೆಂಗ್ ಕ್ಲಿಯರ್ ಆಗುತ್ತೆ?
ನೀವು ಇಟ್ಕೊಂಡಿದಾರಲ್ಲ ಸೇಫ್ಟಿಗೆ,
ಸೇಫ್ಟಿಗೆ ಇಟ್ಕೊಂಡಿದ್ದು ನೀವು
ಸೆಕ್ಯೂರಿಟಿ ಇಟ್ಕೊಂಡಿದ್ದೀರಾ?
ಅಲ್ಲ, ಸೆಕ್ಯೂರಿಟಿ ಇಟ್ಕೊಂಡಿದ್ದು ಹೌದು, ಸೆಕ್ಯೂರಿಟಿಗೆ ಮಾತ್ರ ಅದು, ಸಾಲಕ್ಕಲ್ಲ. ಸಾಲಕ್ಕಲ್ಲ, ಸೆಕ್ಯೂರಿಟಿಗೆ ಮಾತ್ರ ಇಟ್ಕೊಂಡಿದ್ದು, ಸಾಲಕ್ಕಲ್ಲ. ಸಾಲದ ಕಂತೆ ಬೇರೆ ಇದೆ, ಸಾಲದ ಕಂತೆ ಕಟ್ಟಬೇಕಲ್ವಾ?
ಹಾ.
ಹೇಗೆ ಈಗ ಕಟ್ಟೋ ವ್ಯವಸ್ಥೆ ಆಗ್ಬೇಕಲ್ಲ.
ಇವಾಗ ಓಕೆ ಓಕೆ, ಇವಾಗ ಎಷ್ಟಿದೆ ಟೋಟಲ್ ಅಮೌಂಟ್ ನಮ್ದು ಕ್ಲಿಯರ್ ಮಾಡಕ್ಕೆ?
ಕ್ಲಿಯರ್ ಮಾಡಕ್ಕಿದೆ ನಿಮ್ದು.
ಎಷ್ಟಿದೆ
ಹೇಳ್ತೀವಿ, ಒಂದು ನಿಮಿಷ ಆಗಿ. ಹಲೋ, ಈಗ ನೀವು ಕ್ಲಿಯರ್ ಮಾಡ್ಕೊಡ್ತೀರಾ ಈಗ?
ಎಷ್ಟಿದೆ ಹೇಳಿ, ಆಮೇಲೆ ಮಾತಾಡೋಣ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಅದು ಟ್ಯಾಬ್ ಓಪನ್ ಆಗ್ಬೇಕು.
ಸ್ಟೇಟ್ಮೆಂಟ್ ಅಲ್ಲಿ ಇದೆ ನಮ್ದು.
ಸ್ಟೇಟ್ಮೆಂಟ್ ಬುಕ್ ಅಲ್ಲಿ ಇದೆ, ನೀವು ಇಲ್ಲಿ ಕೇಳಿದ್ರೆ ಬುಕ್ ಅಲ್ಲಿ ಇರಲ್ವಾ?
ಅಲ್ಲಲ್ಲ, ವಾರ ವಾರ ಕಟ್ಟಿರ್ತೀವಲ್ಲ ಸ್ಟೇಟ್ಮೆಂಟ್, ಅದು ಪಾಸ್ಬುಕ್.
ವಾರ ವಾರ ಕಟ್ಟಿದಕ್ಕೆ ಪಾಸ್ಬುಕ್ ಎಲ್ಲಿ ಕೊಡ್ತಾರೆ?
ಕೊಡಲ್ವಾ?
ವಾರ ವಾರ ಕಟ್ಟಿದಕ್ಕೆ ಪಾಸ್ಬುಕ್ ಎಲ್ಲಿ ಕೊಡ್ತಾರೆ?
ಅಲ್ಲ, ನಾವು ಈಗ ಮಂತ್ಲಿ ಮಂತ್ಲಿ ನಾವು EMI ಕಟ್ತೀನಿ, ಹೋಮ್ ಲೋನ್ ಕೊಡ್ತೀನಿ ನಾನು, ಅದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನನಗೆ.
ವಾರ ವಾರ ಬುಕ್
ಅಂದ್ರೆ ಇವಾಗಿಂದ ಲಾಸ್ಟ್ ವರ್ಗೂ ಏನಿದೆ ಅದನ್ನು ಕೊಟ್ಟಿದ್ದಾರೆ ನನಗೆ.
ಅದು ನೀವು ಸಿಂಗಲ್. ಹೌದು, ಅದು ಮನೆ ನೀವು ವೈಯಕ್ತಿಕ ಸಾಲ ತಗೊಂಡಿದ್ದು, ಗ್ರೂಪ್ ಅಲ್ಲಿ ತಗೊಂಡಿದ್ದಲ್ಲ, ಇದು ಗ್ರೂಪ್ ಸಾಲ.
ಹಾ, ಅಂದ್ರೆ ಗ್ರೂಪ್ ಅಲ್ಲಿ ಸಾಲದಲ್ಲಿ ಬರಲ್ವಾ ಇದು?
ಗ್ರೂಪ್ ಸಾಲ ಆದ ಕಾರಣ ಗ್ರೂಪಿಗೆ ಹಾಕ್ತಾರೆ. ಇದು ಗ್ರೂಪ್ ಅಲ್ಲಿ ಸಾಲ ಗ್ರೂಪಿಗೆ ಕೊಟ್ಟಿದ್ದಲ್ವಾ, ನಿಮ್ಮ ಒಬ್ರಿಗೆ ಕೊಟ್ಟ ಸಾಲ ಅಲ್ಲ ಇದು.
ಹಾ, ಓಕೆ. ಇದು ಮೈಕ್ರೋ ಫೈನಾನ್ಸ್ ಅಲ್ಲ ಇದು?
ಮೈಕ್ರೋ ಫೈನಾನ್ಸ್ ಅಲ್ಲ ಇದು, ಸಂಘ, ಸಹಕಾರ ಸ್ವಸಹಾಯ ಸಂಘ, ಸ್ವಸಹಾಯ ಸಂಘ, ಮೈಕ್ರೋ
ಸಂಘನ ಇದು? ಯಾವ ಸ್ವಸಹಾಯ ಸಂಘನ? ಧರ್ಮಸ್ಥಳ ಸಂಘ ಅಂತ ಹೇಳ್ತಿದ್ರು ಮತ್ತೆ.
ಇದೆ.
ಸ್ವಸಹಾಯ ಸಂಘನ ಧರ್ಮಸ್ಥಳ ಸಂಘನ ಇದು?
ಮೈಕ್ರೋ ಸ್ವಸಹಾಯ ಸಂಘ, ಧರ್ಮಸ್ಥಳ ಅಂತ, ಧರ್ಮಸ್ಥಳ ಪ್ರಾಯೋಜಿತ ಅಷ್ಟೇ, ಇನ್ನೇನು ಬ್ಯಾಂಕ್ ಆಫ್ ಬರೋಡದ್ದು ಪ್ರಾಯೋಜಿತ ಸ್ವಸಹಾಯ ಸಂಘ, ಆಯ್ತಾ?
ಧರ್ಮಸ್ಥಳ ಸಂಘ ಅಲ್ಲ? ಹಾ. ಓ, ಇದು ಬ್ಯಾಂಕ್ ಆಫ್ ಬರೋಡದಾ?
ನಿಮಗೆ ಗೊತ್ತಿಲ್ವಾ ಬ್ಯಾಂಕ್ ಆಫ್ ಬರೋಡ ಅಂತ?
ಇಲ್ಲ ಇಲ್ಲ, ನನಗೆ ಗೊತ್ತಿಲ್ಲ.
ಬ್ಯಾಂಕ್ ಆಫ್ ಬರೋಡದೇ ಸಂಘ, ನಾವು ಇಷ್ಟು ದಿನ ಹೇಳ್ತಾ ಇದ್ವಲ್ಲ, ಬ್ಯಾಂಕ್ ಆಫ್ ಬರೋಡದೇ ಸಂಘ, ಸಂಘ ಅಲ್ಲೇ ಮಾಡಿಕೊಡುವಂಥದ್ದು.
ಈಗ ನನಗೆ ಇವಾಗ ಏನ್ ನೀವ್ ಏನ್ ಹೇಳ್ತಾ ಇದೀರಾ, ಸ್ವಸಹಾಯ ಸಂಘ ಹೇಳ್ತಾ ಇದೀರಾ, ಧರ್ಮಸ್ಥಳ ಸಂಘ ಹೇಳ್ತಾ ಇದೀರಾ, ಬ್ಯಾಂಕ್ ಆಫ್ ಬರೋಡ, ಮೂರು ಹೇಳ್ತಾ ಇದೀರಾ, ಯಾವುದು ಅಂತ ಕರೆಕ್ಟ್ ಆಗಿ ಒಂದ್ ಹೇಳಿ ನಿಮ್ಗೆ.
ನಾವು ಬ್ಯಾಂಕ್ ಆಫ್ ಬರೋಡಾ ಧರ್ಮಸ್ಥಳ ಪ್ರಾಯೋಜಿತ ಬ್ಯಾಂಕ್ ಆಫ್ ಬರೋಡಾದ ಸ್ವಸಹಾಯ ಸಂಘ, ಆಯ್ತಾ?
ಮೂರು ಸೇರ್ಕೊಂಡಿದೆ ಇದಕ್ಕೆ.
ಆ ಬ್ಯಾಂಕಿಂದ ಸಂಘ ಮಾಡಿರುವಂತದ್ದು.
ಯಾವುದು ಬ್ಯಾಂಕ್ ಆಫ್ ಬರೋಡಾದಿಂದ ಸಂಘ ಮಾಡಿರೋದು ಇದು?
ಹೌದು.
ಧರ್ಮಸ್ಥಳ ಸಂಘ ಅಲ್ಲ ಇದು. ಮತ್ತೆ ಧರ್ಮಸ್ಥಳ ಸಂಘ ಅಂತ ಏನಕ್ಕೆ ಹೆಸರು ಬಂತಿದು?
ಧರ್ಮಸ್ಥಳ ನಿಮಗೆ ಡೈರೆಕ್ಟ್ ಲೋನ್ ಬಿಲ್ ಕೊಡ್ತಾರೆ. ಧರ್ಮಸ್ಥಳ ಅದಕ್ಕೆ ಇದ್ಕೊಂಡು ಒಂದು ಏನು ಸೇಫ್ಟಿಯಾಗಿ BC ಆಗಿ ಬಿಸ್ನೆಸ್ ಕರೆಸ್ಪೆಂಡ್ ಮಧ್ಯವರ್ತಿಯಾಗಿ ಕೊಡುವ ಸಾಲಗಳು.
ಈಗ ದುಡ್ಡು ಯಾರ್ದಿದು? ಧರ್ಮಸ್ಥಳ ದುಡ್ಡ ಇಲ್ಲ ಬ್ಯಾಂಕ್ ಆಫ್ ಬರೋಡಾ ದುಡ್ಡ ಇದು?
ಬ್ಯಾಂಕ್ ಆಫ್ ಬರೋಡಾ ದುಡ್ಡು ಅದು.
ಧರ್ಮಸ್ಥಳ ದುಡ್ಡಲ್ಲ ಇದು?
ಧರ್ಮಸ್ಥಳ ದುಡ್ಡು ಎಲ್ಲಿದೆ? ಧರ್ಮಸ್ಥಳ ದುಡ್ಡಲ್ಲ ಇದು, ಬ್ಯಾಂಕ್ ಆಫ್ ಬರೋಡದು.
ಓಕೆ, ಹಂಗಾರೆ ಬ್ಯಾಂಕ್ ಆಫ್ ಬರೋಡಾಗೆ ಕ್ಲಿಯರ್ ಮಾಡ್ತೀನಿ ಬಿಡಿ ನಾನು ಡೈರೆಕ್ಟ್.
ಅಲ್ಲ, ಕ್ಲಿಯರ್ ಮಾಡೋದಲ್ಲ, ಕೊಟ್ಟವ್ರು ನಾವಲ್ವಣ್ಣ.
ನೀವು ಕೊಟ್ರಾ? ನೀವು ಕೊಟ್ಟಿಲ್ವಲ್ಲ ನಮ್ಗೆ.
ಮತ್ತೆ
ನೀವೆಲ್ಲಿ ಕೊಟ್ಟಿದ್ದೀರಾ? ಬ್ಯಾಂಕ್ ಆಫ್ ಬರೋಡಾ ಕೊಟ್ಟಿರೋದು, ನೀವೆಲ್ಲಿ ಕೊಟ್ಟಿದ್ದೀರಾ?
ಮತ್ತೆ ನೀವು ನೇರವಾಗಿ ಬ್ಯಾಂಕಿಗೆ ತಗೊಂಬಂದ್ರ ಅಥವಾ ಇಲ್ಲಿ ನಮ್ಮ ಕಲೆಕ್ಷನ್ ಪಾಯಿಂಟ್ ಬಂದು ತಗೊಂಡೋದ್ರಾ?
ಇಲ್ಲ ಇಲ್ಲ, ಅವ್ರ ಅಕೌಂಟ್ಗೆ ಹಾಕಿದ್ದು ನಮ್ಗೆ.
ಹೌದು, ಅಕೌಂಟ್ ಯಾಕೆ ಬೇಕಾದ್ರೆ ಎಲ್ಲಿ ಬಂದ್ರೆ ಹೆಬ್ಬೆಟ್ಟೆಲ್ಲ ಕೊಟ್ಟಿದ್ದೆ ಅಲ್ಲಿ ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕ್.
ಎಲ್ಲೇ ಬೆಟ್ ಕೊಟ್ಟು? ಈಗ ಅದೇನೇ ಹೇಳ್ತಾ ಇರೋದು ಸರ್ ನಾವು. ನಾನ್ ಹೇಳೋದು ಕೇಳಿಸ್ಕೊಳ್ಳಿ, ಬ್ಯಾಂಕ್ ಆಫ್ ಬರೋಡಾ ಅಲ್ವಾ, ಅಲ್ಲಿಗೆ ಹೋಗಿ ಕಟ್ತೀವಿ ಬಿಡಿ ನಾವು.
ಹಾ,
ಅಕೌಂಟಿಂದ ಅಕೌಂಟ್ ಬಂದಿದೆ.
ಅಲ್ಲ, ಅಲ್ಲಿಗೆ ಕಟ್ಟೋದಲ್ಲ, ನೀವು ಹೇಳಿದ ಕೇಳಿ.
ಹ್ಮ್.
ನೀವು ಬ್ಯಾಂಕ್ ಆಫ್ ಬರೋಡಾದಲ್ಲಿ ಪ್ರಾಯೋಜಿತ ಅಂದ್ರೆ ನಾವು BC ಆಗಿ ಕೆಲಸ ಮಾಡಿದ್ರೆ ಅಮೌಂಟ್ ನಮ್ಮ ಹತ್ರ ಬರುತ್ತೆ, ನಮ್ಮಿಂದ ಮತ್ತೆ ಬ್ಯಾಂಕಿಗೆ ಹೋಗುತ್ತೆ.
ಹಾ,
ಅರ್ಥ ಆಯ್ತಾ? ನೇರವಾಗಿ ಅಲ್ಲಿ ತಗೊಳ್ಳಲ್ಲ. ಈಗ ನಿಮ್ಮನ್ನು ಬ್ಯಾಂಕ್ ಅವ್ರು ನೋಡಿಲ್ಲ, ಅವರು ನಿಮಗೆ ಕೊಟ್ಟಿಲ್ಲ. ನಾವು ಅಲ್ಲಿ ಏನು BC ಆಗಿ ಮಧ್ಯವರ್ತಿಯಾಗಿ ಕೆಲಸ ಮಾಡಿದ್ರೆ ನಿಮಗೆ ಸಾಲ ಬಂದಿದೆ, ಇಲ್ಲ ನಿಮ್ ಸಂಘಕ್ಕೆ ಸಾಲ ಬರ್ತಿರ್ಲಿಲ್ಲ.
ಓಕೆ, ಅದು ನಿಮ್ಮಿಂದ ಬ್ಯಾಂಕ್ ಆಫ್ ಬರೋಡಾಗ ಹೋಗಿರೋದು, ಬ್ಯಾಂಕ್ ಆಫ್ ಬರೋಡಾದಿಂದ ನಮಗ್ ಬಂದಿರೋದು, ಅದು ಸ್ಟೇಟ್ಮೆಂಟ್ ಕೊಡಿ ನನಗೆ, ನಾನು ಕ್ಲಿಯರ್ ಮಾಡ್ತೀನಿ ನಾಳೆನೆ.
ಅಲ್ಲ, ನಾಳೆ ಅಲ್ಲ, ನಿಮಗೆ ಸ್ಟೇಟ್ಮೆಂಟ್ ಕೊಡ್ತೀವಿ. ಸ್ಟೇಟ್ಮೆಂಟ್ ನಿಮ್ಮ ಮಂತ್ಲಿ ರಿಪೋರ್ಟ್.
ಅದೇ ನಿಮ್ಮಿಂದ ಬ್ಯಾಂಕ್ ಆಫ್ ಬರೋಡಾಗ ಹೋಗಿರೋದು, ಬ್ಯಾಂಕ್ ಆಫ್ ಬರೋಡಾದಿಂದ ನಮಗ್ ಬಂದಿರೋದು, ಅದು ಸ್ಟೇಟ್ಮೆಂಟ್ ಕೊಡಿ ನನಗೆ.
ಹಾ, ಪ್ರತಿ ವಾರ ಬರುತ್ತಲ್ಲ.
ಇವಾಗ ಕಟ್ಟಿರೋದು ನಾನು ಮತ್ತೆ ಇದು ಯಾವುದು RBI rules ಪ್ರಕಾರ 17.07 ಇಂಟ್ರೆಸ್ಟು
ಹಾ,
ಅದೆಲ್ಲ ನನಗೆ ಇದ್ಕೊಡಿ, ನಾನು ಕ್ಲಿಯರ್ ಮಾಡ್ತೀನಿ.
ಅಲ್ಲ, ಎಲ್ಲ ಕೊಡಕ್ಕೂ ನೀವು ಬರ್ಬೇಕು. ಇಲ್ಲಿ ಬಂದ್ರೆ ನಾವು ಕೊಡ್ತೀವಿ. ನೀವು ಅಲ್ಲಿ ಊರಲ್ಲಿ ಕುತ್ಕೊಂಡು ಕೊಡಿ ಕೊಡಿ ಅಂದ್ರೆ ಯಾರು ಕೊಡೋದು?
ಈಗ ನಾನು ಸಂಡೇ ಬರ್ತೀನಿ, ನಾನು ಅಲ್ಲಿಗೆ ಊರಿಗೆ ಸಂಡೇ ಕೊಡಿ.
ಹಾ, ಸಂಡೇ ಅಲ್ಲಿ ಬ್ಯಾಂಕ್ ರಜೆ ಅಲ್ವಾ? ನೀವು ಶನಿವಾರ ಅಥವಾ ಸೋಮವಾರ ಬರ್ಬೇಕು.
ಶನಿವಾರ ತೆಗ್ದಿಟ್ಕೊಳ್ಳಿ ನೀವು ಇವತ್ತೇ ತೆಗ್ದಿಟ್ಕೊಳ್ಳಿ, ನಾನು ಸಂಡೇ ಬರ್ತೀನಿ.
ಯಾಕೆಂತ
ನಾನು ಸಂಡೇ ರಜೆ ಇದೆ, ಸಂಡೇ ಕೊಡಿ ನನಗೆ,
ಹಾ,
ಓಕೆನಾ?
ಅಲ್ಲ, ನೀವು ಬನ್ನಿ, ನೀವು ಬ್ಯಾಂಕಲ್ಲೇ ಕೂತ್ಕೊಂಡು ಮಾತಾಡ್ಬೋದಲ್ವಾ? ಬ್ಯಾಂಕಿಗೆ ಬನ್ನಿ, ಬ್ಯಾಂಕ್ ಆಫ್ ಬರೋಡಕ್ಕೆ ಬನ್ನಿ.
ಅಲ್ಲ ಬರ್ತೀನಿ, ಬ್ಯಾಂಕ್ ಬರ್ತೀನಿ. ಸಂಡೇ ಬ್ಯಾಂಕ್ ರಜೆ ಇರಲ್ವಾ?
ಸಂಡೇ ರಜೆ ಇರುತ್ತೆ. ನಾವು ಸ್ಯಾಟರ್ಡೆ ಬರ್ಬೇಕು ನೀವು ಬಂದ್ರೆ.
ಸ್ಯಾಟರ್ಡೆ ಬರೋಕ್ಕಾಗಲ್ಲ, ಸ್ಯಾಟರ್ಡೆ ರಜೆ ಇಲ್ಲ ನನಗೆ.
ಹೌದು, ನೀವು ಮಧ್ಯ ದಿನ ಬರ್ಬೇಕು. ಈಗ ಬ್ಯಾಂಕ್ ರಜೆ ಇರ್ತವಲ್ಲ, ಬ್ಯಾಂಕ್ ರಜೆ ದಿನ ಹೋದ್ರೆ ಯಾರು ಸಿಗ್ತಾರೆ ಬ್ಯಾಂಕಲ್ಲಿ? ಅಲ್ಲಿ ಮ್ಯಾನೇಜರ್ ಸಿಗ್ತಾರೆ, ಮ್ಯಾನೇಜರ್ ಜೊತೆ ಮಾತಾಡ್ಬೋದು, ಎಷ್ಟು ಅಮೌಂಟ್ ಹೋಗಿದೆ, ಎಲ್ಲಿ ಹೋಗಿದೆ.
ಸರ್ ಮ್ಯಾನೇಜರ್ ಹತ್ರನೇ ಮಾತಾಡೋಣ, ತಲೆ ಕೆಡಿಸ್ಕೋಬೇಡಿ. ವೀರೇಂದ್ರ ಹೆಗ್ಗಡೆ ಹತ್ರನೇ ಮಾತಾಡೋಣ, ಬರ್ಲಿ ಬೇಕಾದ್ರೆ ಅವ್ರು, ಏನ್ ತೊಂದ್ರೆ ಇಲ್ಲ.
ಅವ್ರು ಬರೋಷ್ಟು
ಏನಂದ್ರೆ ನಾನ್ ಕೇಳ್ತಾ ಇರೋದೇನ್ ಗೊತ್ತಾ, ಯಾರಾದ್ರೇನು ಎಲ್ಲ ಸಾಮಾನ್ಯ ಅಲ್ವಾ? ಏನಿಲ್ಲ, ಇಂಥ ಇದ್ರಲ್ಲೆಲ್ಲ ಭಾಗಿಯಾದ್ಮೇಲೆ ಅವರು ಬರ್ಬೇಕು, ಎಲ್ಲಾರು ಬರ್ಬೇಕು.
ಹಾ, ಅವರನ್ನು ಕರೆಸುವಷ್ಟಿಲ್ಲ, ಅವ್ರು ಬಿಡಿ.
ನಾನ್ ಹೇಳ್ತಾ ಇರೋದೇನು ಗೊತ್ತಾ?
ಈಗ ನಾವಿಲ್ಲಿ ಸಾಲ ಮಾಡಿದ್ದು ಬ್ಯಾಂಕ್ ಆಫ್ ಬರೋಡಾ ನಿಮ್ಮ ಮಂಡ್ಯದಲ್ಲಿ, ಆಯ್ತಾ?
ಹಾ, ಓಕೆ.
ಬೇಕಿದ್ರೆ ನಾನೇ ಬರ್ತೀನಿ ಮಂಡ್ಯದಲ್ಲಿ, ಮ್ಯಾನೇಜರ್ ಹತ್ರ ಮಾತಾಡ್ತೀನಿ, ನಿಮ್ಮ ಬ್ಯಾಂಕ್ ಆಫ್ ಬರೋಡಾದ ಮ್ಯಾನೇಜರ್ ಹತ್ರ ಬಂದು ನಿಮ್ಮ ಸಂಘದ ಕಾರ್ಡ್.
ಈಗ ಬ್ಯಾಂಕ್ ಆಫ್ ಬರೋಡಾ, ಒಂದ್ ನಿಮಿಷ, ಬ್ಯಾಂಕ್ ಆಫ್ ಬರೋಡಾದವರು ವಾರ ವಾರ ಕಲೆಕ್ಷನ್ ಮಾಡಕ್ ಹೇಳಿದಾರ ಮೀಟರ್ ತರ, ಮೀಟರ್ ಬಡ್ಡಿ ತರ?
ಮೀಟರ್ ಬಡ್ಡಿ ತರ ಯಾರು ಹೇಳಿದ್ದಾರೆ ಮೀಟರ್ ಬಡ್ಡಿ ಅಂತೇಳಿ?
ವಾರ ವಾರ ಕಲೆಕ್ಷನ್ ಮಾಡೋದೆಲ್ಲ ಮೀಟರ್ ಬಡ್ಡಿನೇ.
ವಾರ ಯಾರು ಹೇಳಿದ್ದು ವಾರ ವಾರ ಕಳಿಸಿ ಮೀಟರ್ ಬಡ್ಡಿ ಅಂತ ಯಾರು ಹೇಳಿದ್ದು ನಿಮಗೆ?
ನಾನೇ ಹೇಳ್ತಿದ್ದೀನಲ್ಲ,
ಹೌದು, ನಿಮಗೆ ಯಾರು ಹೇಳಿದ್ದು?
ನಾನೇ ಹೇಳ್ತಾ ಇರೋದು, ಯಾರು ಹೇಳಿಲ್ಲ. ವಾರ ವಾರ ಕಲೆಕ್ಷನ್ ಮಾಡೋದೆಲ್ಲ.
ವಾರ ವಾರ ಕಲೆಕ್ಷನ್ ಮಾಡಿ ಅಂತ RBI rules ಇದೆ.
ಈಗ ಒಂದ್ ನಿಮಿಷ ಇರಿ ಹೇಳ್ತೀನಿ.
ವಾರ ವಾರ ಕಲೆಕ್ಷನ್ ಮಾಡಿ ಅಂತ
RBI rules ಇಲ್ಲ, ವಾರ ವಾರ ಕಲೆಕ್ಷನ್ ಮಾಡಿ ಅಂತ RBI rules ಇಲ್ಲ.
RBI rules ತೋರಿಸ್ತೀನಿ ನಾನು ನಿಮಗೆ, ಬನ್ನಿ ನೀವು ಬನ್ನಿ.
ತೋರ್ಸಿ ಹಂಗಾರೆ. ಹಾ, ತೋರ್ಸಿ ಹಂಗಾರೆ, ಬರ್ತೀನಿ. ಸಂಡೇ ಬರ್ತೀನಿ, ತೋರ್ಸಿ ನನ್ಗೆ. ತೆಗ್ದಿಟ್ಕೊಳ್ಳಿ ಈಗೆಲ್ಲ ನೀವು.
ಆಯ್ತು, RBI rules ನಾನು ತೋರಿಸ್ತೀನಿ, ನಿಮಗೆ ತೋರಿಸ್ತೀನಿ. ಮತ್ತೆ RBI ಎಷ್ಟು ಪರ್ಸೆಂಟ್ ಹಾಕ್ಬೇಕು ಅಂತ ತೋರಿಸ್ತೀನಿ.
ಹಾ,
ಯಾಕಂದ್ರೆ ನಾವು ಹಾಕ್ತಿಲ್ಲ, ಬಡ್ಡಿ ಹಾಕ್ತಿರೋದು ಬ್ಯಾಂಕ್ ಅವರೇ.
ಯಾರಾದ್ರೂ ಹಾಕ್ಲಿ, ಏನ್ ರೂಲ್ಸ್ ಐತೆ ಇವತ್ತು ಸರ್ಕಾರದ್ದು, ಆ ತರ ನನ್ಗೆ ಸ್ಟೇಟ್ಮೆಂಟು ಮತ್ತೆ ಎಲ್ಲ ಕೊಡಿ ನನ್ಗೆ.
ನಾವು ಬಡ್ಡಿ. ಹಾ ಹಾ,
ಏನೈತೆ ಅದ್ ಮಾಡೋಣ. ಅಲ್ಲಿ ತನಕ ನಾನು ಕಟ್ಟಲ್ಲ, ನಮ್ ಸಂಘದವರು ಕಟ್ಟಲ್ಲ. ನೀವ್ ಯಾರಿಗೂ ಫೋನ್ ಮಾಡ್ಬೇಡಿ, ಯಾರಿಗೂ ಇದ್ ಮಾಡ್ಬೇಡಿ.
ಅಲ್ಲ, ನೀವು ಕಟ್ಟಬೇಡಿ ಅಂತ ಹೇಳಿದ್ರೆ ಇಲ್ಲ ನಾವೇ ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ ನಿಮ್ಮ ಮೇಲೆ, ಈ ತರ ಕಟ್ಟೋದು ಸಮಸ್ಯೆ ಮಾಡ್ತಿದ್ದಾರೆ ಅಂತೇಳಿ.
ನೀವೇ ಕೊಡಿ ಕೊಡಿ ಕೊಡಿ, ಆರಾಮಾಗಿ ಕೊಡಿ, ಆರಾಮ್ಸೆ ಕೊಡಿ, ಕಂಪ್ಲೇಂಟ್ ಕೊಡಿ.
ಹಾ, ನೀವು ಅಲ್ಲೇ ಬಂದು ಉತ್ತರ ಕೊಡ್ತೀರಾ? ಹಾ
ಹಾ, ಅಲ್ಲೇ ಅಷ್ಟೇ. ನೀವೇ ಸ್ಟೇಷನ್ಗೆ ಬರ್ತೀನಿ ಹಂಗಾರೆ, ಬ್ಯಾಂಕಿಗೆ ಬರಲ್ಲ ನಾನು ಇವಾಗ.
ಹಾ, ಈಗ ನೋಡಿ ಸಮಸ್ಯೆ ಇಲ್ಲಿ ಕೇಳಿ, ನಿಮ್ಮೂರಲ್ಲಿ ಒಂದು 8 ಜನ ಸಾಲ ಕೇಳ್ತಾ ಇದ್ದಾರೆ, ಅರ್ಥ ಆಯ್ತಾ?
ಇವಾಗ ನಾನು ಹಾ ಹಾ ಓಕೆ.
ಅವರಿಗೆ ಸಾಲ ಕೊಡಕ್ ಆಗ್ತಿಲ್ಲ ಇಲ್ಲಿ ನಮಗೆ ಸಮಸ್ಯೆ. ನಿಮ್ಮಿಂದ ಒಂದು 10 ಜನ ಸಾಲ ಕಟ್ತಾ ಇಲ್ಲ ಸಂಘಕ್ಕೆ.
ಹಾ, ಅವ್ರು ಕಟ್ತಾರೆ, ಅವರು ಕಟ್ಟೋರ್ಗೆ ನೀವು ಕೊಡಿ, ನಾವು ಕಟ್ಟಲ್ಲ, ನಮ್ಗೆ ಕೊಡ್ಬೇಡಿ ನೀವು.
ನಿಮಗೆ ಕೊಡೋ ಪ್ರಶ್ನೆ ಅಲ್ಲ. ಈಗ ಒಂದು ಊರಲ್ಲಿ ಒಂದು ಸಮಸ್ಯೆ ಆಯ್ತು ಅಂದ್ರೆ ಇಡೀ ಸಂಘಕ್ಕೆ ಸಮಸ್ಯೆ ಆಗಿದೆ, ನಿಮ್ಮಿಂದ ನಿಮ್ ಸಂಘಕ್ಕೆ ಸಮಸ್ಯೆ ಆಗಿದೆ.
ಹ್ಮ್
ವಿಶಾಲಾಕ್ಷಿ ಸಂಘದವರು ಅನಿಲ್ ಕಟ್ತಿದ್ರೆ ನಾನ್ ಕಟ್ಟಲ್ಲ ಅಂತ ಕೂತ್ಕೊಂಡಿದ್ದಾರೆ ಅವರು.
ಹ್ಮ್ ಅದೇ ನಾನು ಹೇಳ್ತಾ ಇದೀನಿ, ಅವ್ರು ಕಟ್ಲಿಲ್ಲ ಅಂದ್ರೆ ನಾನು ಕಟ್ಟಲ್ಲ.
ಅದೇ ಅವ್ರು ಕಟ್ತಾ ಇಲ್ಲ, ನೀವು ಕಟ್ತಿಲ್ಲ ಅಂತಲ್ಲ, ಅವ್ರು ಕಟ್ತಿಲ್ಲ. ನೀವು ಕೇಳಿರೋದೇನು ನನ್ನ ಹತ್ರ, ಸರ್ ಒಂದು ವಾರ ಸಮಸ್ಯೆ ಆಗಿದೆ, ಈ ವಾರ ಬಿಡಿ ಸರ್, ನಾಳೆನೆ ಕೊಡ್ತೀನಿ ಅಂತ ಹೇಳಿದ್ರಿ, 2 ದಿನ ಬಿಟ್ಟು ಕೊಡ್ತೀನಿ ಸರ್ ಅಂತ ಹೇಳಿದ್ರಿ, ಹೌದಾ?
ಹ್ಮ್ ಇವಾಗ ನೀವ್ ಇವಾಗ ಹೇಳ್ತೀನಿ ಕೇಳಿ, ಇದೆಲ್ಲ ಬೇಡ. ನೀವೇನ್ ಹೇಳಿದ್ರಿ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರಿ. ಇವಾಗ ನೀವು ಕಂಪ್ಲೇಂಟ್ ಕೊಡಿ, ಸ್ಟೇಷನ್ ಅಲ್ಲಿ ನಾನು ಉತ್ತರ ಕೊಡ್ತೀನಿ.
ನೀವು ಒಂದೇ ಮಾತಲ್ಲಿ ಇಟ್ಕೊಂಡು ಬರಬೇಡಿ, ನಾನು ಹೇಳಿದ ಎಷ್ಟು ಕೇಳಿ. ನಮ್ಮಲ್ಲಿ ಒಕ್ಕೂಟ ಇದೆ,
ಇವಾಗ ಹೇಳ್ತಿದ್ದೀನಿ ಕೇಳಿ, ಅವಾಗಿಂದ ಬಿಟ್ಟಾಕಿ, ಇವಾಗಿಂದ ಇವತ್ತೇನ್ ಹೇಳಿದ್ರಿ ನೀವು, ಇವಾಗ ಏನ್ ಹೇಳಿದ್ರಿ ಅದನ್ನ ಕೇಳ್ತಾ ಇದೀನಿ ನಾನು.
ಹಾ
ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರಿ, ನೀವು ಕಂಪ್ಲೇಂಟ್ ಕೊಡಿ, ಸ್ಟೇಷನ್ ಅಲ್ಲಿ ಬಂದು ನಾನು ಉತ್ತರ ಕೊಡ್ತೀನಿ, ಆಯ್ತಾ?
ಹಾ ಹ್ಮ್
ಅದೇಂತ ಯಾವ ತರ ಕಂಪ್ಲೇಂಟ್ ಕೊಡ್ತೀರಾ ಕೊಡಿ. ನಾವು ಏನಿಲ್ಲ, ನಾವು 10 ಜನ ಬಂದು ನಾವು ಒಂದು ಕಂಪ್ಲೇಂಟ್ ಕೊಡ್ತೀವಿ, FIR ಹಾಕ್ತೀವಿ ಅಷ್ಟೇ. ಈಗ್ಲೇ ಹಾಕ್ಸಂದ್ರೆ ಇವಾಗ್ಲೇ ಹಾಕ್ತೀನಿ, ಓಕೆನಾ?
ಹಾ, ಸರಿ ಸರಿ, ನೀವೊಂದು ಕೆಲಸ ಮಾಡಿ, ನನಗೆ ನಾಳೆ ದಿವಸ ಬ್ಯಾಂಕಿಗೆ ಬರ್ತೀರಾ?
ಹಾ,
ಬ್ಯಾಂಕಿಗೆ ಬರ್ತಾರೆ, ಬ್ಯಾಂಕಲ್ಲಿ ಮಾತಾಡಿ, ಬ್ಯಾಂಕಲ್ಲಿ ಮಾತಾಡಿ ನಿಮ್ಗೆ ಏನು ಸ್ಟೇಟ್ಮೆಂಟ್.
ಬ್ಯಾಂಕಿಗೆ ಬರಲ್ಲ ಇವಾಗ. ಇವಾಗ ನಾನು ಬ್ಯಾಂಕಿಗೆ ಬರಲ್ಲ. ನೀವು ಸ್ಟೇಷನ್ ಅಂದ್ಮೇಲೆ ನಾನು ಸ್ಟೇಷನ್ಗೆ ಬರ್ತೀನಿ, ಬ್ಯಾಂಕಿಗೆ ನಾನು ಬರಲ್ಲ ನಾನು.
ಹಾ, ಹಾಗಾದ್ರೆ ನೀವು ಒಕ್ಕೂಟದವರು ತೀರ್ಮಾನ.
ಬ್ಯಾಂಕಿಗೆ ಬರಲ್ಲ, ನೀವು ಸ್ಟೇಷನ್ ಅಂತ ಹೇಳಿದ್ರಲ್ವಾ, ಸ್ಟೇಷನ್ಗೆ ಬರ್ತೀನಿ ನಾನು. ಸ್ಟೇಷನ್ಗೆ ನಮ್ಮ ಗ್ರೂಪರೆಲ್ಲ ಬರ್ತೀವಿ ನಾವು.
ಆಯ್ತು, ಗ್ರೂಪನ್ನೇ ಕರ್ಕೊಂಬನ್ನಿ, ಗ್ರೂಪನ್ನು ಕರ್ಕೊಂಬಂದು ಬುಕ್ ನಿಮ್ಮಲ್ಲಿ ಏನ್ ಸಮಸ್ಯೆ ಇದೆ ಅದನ್ನು ಬಗೆಹರಿಸ್ಕೊಂಡು ಹೋಗಿ, ಅಲ್ಲೇ ಸಮಸ್ಯೆ ಬಗೆಹರಿಸುತ್ತೆ ನೋಡೋಣ.
ಹಾಂ, ಕರ್ಕೊ ಬರ್ತೀವಿ. ಹಾಂ. ಹಾಂ, ಬನ್ನಿ, ಕೆರಗೋಡು ಪೊಲೀಸ್ ಸ್ಟೇಷನ್ಗೆ ಬನ್ನಿ.
10 ಜನ
ಕೆರಗೋಡು ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ಮಾತಾಡೋಣ ಬನ್ನಿ. ಅಲ್ಲಿ ನೀವು ಅದೇನು ಕಂಪ್ಲೇಂಟ್ ಕೊಡಬೇಕೋ ಕೊಡಿ ಹೋಗಿ. ನಾನು ಸಂಡೇ ಬಂದು ಕಂಪ್ಲೇಂಟ್ ಕೊಡ್ತೀನಿ.
ಹಾ, ಸರಿ, ಆಯ್ತು, ಹಾಗೆ ಮಾಡಿ.
ಹಾಂ, ಹಾಗೆ ಮಾಡೋಣ.